ನಮಸ್ಕಾರ friends, welcome back to my YouTube channel.
ನಮಸ್ಕಾರ ಫ್ರೆಂಡ್ಸ್.
ರೀ, ಇವತ್ತು ಮೊಮ್ಮಕ್ಕಳು ಬರ್ತಾವೆ, ಒಂಚೂರು ಹೋಗಿ ತರಕಾರಿ, ಒಂಚೂರು ಹಣ್ಣು ಹಂಪ್ಲ, ಒಂಚೂರು ಬೇಕ್ರಿ ತಿನ್ಸ ತೊಗೊಂಬರ್ರಿ. ಪಾಪ ಸೂಟಿಗೆ ಬರಾಕತ್ತವ ಇರ್ತಾವೆ, ಚಂದ ತಿಂದು ಉಂಡು.
ಹೌದಾ? ಏನೇನು ತರ್ಬೇಕು? ಎಷ್ಟೊತ್ತಿಗೆ ಬರ್ತಾರಂತ? ಯಾರ್ಯಾರು ಬರ್ತಾರಂತ?
ಅಯ್ಯ, ಒಂದೇ ಸರಿಗೆ ಎಷ್ಟು ಪ್ರಶ್ನೆ ಕೇಳ್ತೆ ಅಪ್ಪ.
ಅಲ್ಲ, ಯಾರ್ಯಾರು ಬರ್ತಾರ, ಏನೇನು ತೊಗೊಂಬರ್ಲಿ ಅಂತ ಕೇಳಿದೆ.
ಏನಿಲ್ರಿ, ಒಂದು ಸ್ವಲ್ಪ ಕಾಯಿಪಲ್ಯ ಮಾಡ್ಕೊಂಬರ್ರಿ, ಒಂದು ಸ್ಯಾವಲ್ ಹಣ್ಣು ತೊಗೊಂಬರ್ರಿ, ಬೇಕ್ರಿಯಾಗ ಏನಾರ ಬ್ರೆಡ್ ಬಿಸ್ಕಿಟ್ ತೊಗೊಂಬರ್ರಿ ಒಂಚೂರು. ಅಜ್ಜಿ, ಅಜ್ಜ, ನಾವು ಬಂದ್ವಿ. ಅಯ್ಯ, ಮೊಮ್ಮಕ್ಕಳು ಬಂದು ನೋಡ್ರಿ. ಬರುವ ಬರ್ರಿ, ಆರಾಮದಿರ? ಬರ್ರಿ ಒಳಗೆ.
ಬರ್ವ ಬರ್ರಿ, ಕಿಕ್ಕಲ್ ತಕೊಂಡ್ರಿ ಒಳಗೆ ಹೋಗಿ.
ಆರಾಮದೇ ಅಜ್ಜಿ, ನೀವು ಆರಾಮದಿರ? ಆರಾಮದೇವ. ಯಾಕೆ ಇಬ್ಬರ ಬಂದಿರಲ್ಲ, ನಿಮ್ಮವ್ವ ಬರಲಿಲ್ಲ? ಇಲ್ಲ, ಮಮ್ಮಿ ಇನ್ನೇ 2 ದಿನ ಬಿಟ್ಟು ಬರ್ತಾ ಅಂತ ನಮ್ಮನ್ನ ಬಸ್ಸಿಗೆ ಹತ್ತಿ ಕಳಿಸಿದ್ರು. ಡೈರೆಕ್ಟ್ ಬಸ್ ಎಲ್ಲ ಅಲ್ಲಿ ಹತ್ತಿ ಬಂದು ಇಳಿದೆ ನೋಡಿ. ಹೌದಾ, ಚಲೋ ಆತ್ ನೋಡ್ರಿ. ಬರ್ರಿ, ಕೈ ಕಾಲು ತಗೊಬರ್ರಿ, ಉಣ್ವಂತ್ರಿ ಅಂತ ಹೊತ್ತಾಗೈತಿ.
ಆತು ತಗೋರ, ಹಂಗಿದ್ರೆ ನಾನು ಉಂಡೆ ಸಂಜೆ ಕೊಂಬರಿಗೆ ಹೋಗ್ಬಿಡ್ತೇನೆ. ಮತ್ತು ಈಗ ಅಲ್ಲಿ ಉಣ್ಣೋ ಹೊತ್ತಾಗೈತಿ, ಮಧ್ಯಾಹ್ನ ಅಂಗಡಿನ ಕದ ಹಾಕಿರ್ತವೆ.
ಹ್ಞೂ, ಆತು, ಹಂಗೆ ಮಾಡಿ ಉಂಡು ಒಂದು ಸ್ವಲ್ಪ ಹೊತ್ತು ಮಕ್ಕಂಡು ಸಂಜೆಗೆ ಹೋಗಂತ್ರಿ ಅಂತ ಬರ್ರಿ ಹುಡುಗರು ಕರ್ಕೊಂಡು. ಸೋನಿ, ಚಿನ್ನಿ, ಬರ್ರಿ, ಉಣ್ ಬರ್ರಿ. ಹ್ಞೂ ಅಜ್ಜಿ, ಬಂದ್ವಿ. ಹ್ಞೂ ಅಜ್ಜಿ, ಮಿರ್ಚಿ ಹಪ್ಪಳ ಗಿಪ್ಪಳ ಎಲ್ಲ ಮಾಡ್ಬಿಟ್ರಲ್ವೇ, ಮಸ್ತಾಗಿ ಉಂಡು ಎಲ್ಲ.
ಹ್ಞೂ, ನಿಮ್ಮಮ್ಮ ಪಾಪ ನೀವು ಬರ್ತೀರಂತ ಮಾಡ್ಯಾಳ, ಚೆನ್ನಾಗಿ ತಿನ್ರವ.
ನೋಡ ಚಿನ್ನಿ, ಸೋನಿ, ತಾಟ್ನ್ಯಾಗ ಏನು ಬಿಡಂಗಿಲ್ಲ. ನಿಮ್ಮ ಅವ್ವನಂಗಲ್ಲಾನ, ತಾಟ್ನ್ಯಾಗ ಏನ್ರ ಬಿಟ್ಟೆ ಅಂದ್ರೆ ಮತ್ತೆ ತಿನ್ನ ಮಟ ನೋಡಂಗಿಲ್ಲಾನ. ಎಲ್ಲ ಚಂದಾಗ ಉಣ್ಬೇಕು ತಾಟ್ನಂದು ಊಟ. ಯವ್ವ, ನಂಗೆ ಮೊದಲ ತರಕಾರಿ ತಿನ್ನಂಗಾಗಲ್ಲ, ಈಕೆ ನೀವು ಅಮ್ಮ ಹಿಂಗೆ ಇಲ್ಲ.
ಹೋಲ್ ಬಿಡ್ಲಿ ಪಾಪ, ಬಂದ್ಬಿಟ್ಲೆ ಹುಡುಗರ್ನ ಹೆದರ್ಸ್ಬೇಡ. ನೋಡಲ್ಲಿ ಅಳು ಹೆದ್ರೆ ಬಿಟ್ಟು. ಇಲ್ಲಿ ತೋರೆವ, ತಿನ್ರಿ, ನಿಮಗೆ ಟೊಕ್ಕತ್ತ ತಿನ್ರಿ.
ಹ್ಞೂ, ಅವ್ರು ಹೆದರ್ತಾರಂತೇಳಿ ನಾವು ಸುಮ್ಮನಾದ್ರೆ ಎಲ್ಲ ತಿನ್ನೋದು ಕಲಿಬೇಕು ಅವರು. ಅವಿನ ತರಕಾರಿ ಹಂಗೆ ಬರ್ತಾವ, ಕಳ್ಳಲ್ಲಿ ಕೊಟ್ಟು ಎಲ್ಲ ಚಂದ ತಾಟ್ನಂದು ಖಾಲಿ ಮಾಡ್ರಿ. ಈಕಿ ನಮ್ಮಮ್ಮಗ ಮೊಮ್ಮಕ್ಕಳು ಬಂದಾರ ಅನ್ನೋ ಖುಷಿನೇ ಇಲ್ಲ, ಬರೀ ಹಿಂಗೆ ಈಕಿ ಯಾಕಾರ ಬರ್ತೇವೆ ಅನ್ನಿಸ್ತತಿ. ನಮ್ಮವ್ವ ಬೇಕಿ ತಡ ಇಲ್ಲ, ನಮ್ಗೆ ದಬ್ಬೆ ಬಿಡ್ತಾ. ಆತಂಗಿದ್ರ ಒಂದೆರಡು ಬಾಂಡೆ ಅದಾವ ಅಲ್ಲಿ ಹಿತ್ಲು ಬಾಲ್ದಾಗ, ಇಬ್ರು ಅಕ್ಕ ತಂಗಿ ಸೇರಿ ತಿಕ್ಕೊಂಡು ಬರ್ರಿ. ನಾ ಒಂಚೂರು ಅಡಿಗೆ ಮನೆ ಸ್ವಚ್ಛ ಮಾಡ್ತೀನಿ. ಮಕ್ಕಂಡೆದ್ದು ನಿಮ್ಮ ಸಂತಿಗೆ ಹೋಗ್ಕನ, ಸಂತಿಗೆ ಹೋಂತ್ರಂತ ನಿಮ್ಮ ಅಜ್ಜನ ಜೊತೆ. ಯವ್ವ, ಈಕಿ ಚಲೋ ಆತ್ ನೋಡುವ ಕೆಲಸ ಕೊಡಕ್ಕೆ. ಬಂದೆ ಅಂದ್ರೆ ಸಾಕು, ಕೆಲಸ ಅಲ್ಲಿ ಹೇಳೇ ಬಿಡ್ತಾ. ನಮ್ಮ ಮನ್ಯಾಗ ನಾವು ನೋಡಿ ಒಂದು ಕೆಲಸ ಮಾಡಲ್ಲ. ಶಾಂತಿ ಚಲೋ ಐತಿದೆ ಎಲ್ಲರೂ. ಆತು ಜೊತೆ ಓದಾಡ್ತೆ. ಸ್ವಲ್ಪ ಸಮಯದ ನಂತರ.
ಹೊಲಕ್ಕೆ ಬರಂಬಾರ ಒಂದೆರಡು ಮಡಿ ತಿರು ಬರ್ತಾನೆ, ನೀನು ಮೆಣ್ಸಿಕಾಯಿ ಒಂದು ಸ್ವಲ್ಪ ಸಪ್ಪದ ಹರ್ಕೊಂಬರಂತೆ.
ಆತ್ ತಗೋರಿ, ಹೋಗೋಣ ನಡ್ರಿ. ಹೆಂಗೆ ಇವ್ರ ಮೊಮ್ಮಕ್ಳು ಅದಾವ, ಕಸ ಹೊಡೆದು ದೀಪ ಬಾಳ್ ನೀರು ಹಾಕಿ ದೀಪ ಹಚ್ತಾರ, ಹಂಗೆ ಒಂಚೂರು ಅನ್ನಕ್ಕೆ ಇಡ್ತಾರ. ನಾವು ಹೋಗಿ ಹರ್ಕೊಂಬರೋಣ ನಡ್ರಿ. ಏನ ಸೋನಿ, ಚಿನ್ನಿ, ಒಂಚೂರು ಬೇಕು ಕಸ ಹೊಡ್ರಿ, ಬೇಕು ನೆಲ ಹಸ್ರಿ, ಬಾಳ್ ನೀರು ಹಾಕಿ ದೀಪ ಹಚ್ಚಿ ಅನ್ನಕ್ಕೆ ತೊಳೆದಿಡ್ರಿ. ನಾ ಬಂದು ಸಾರಿ ಇದು ಮಾಡ್ತೇನೆ ಏನ. ಆತು ತಗೋ ಮಾಡ್ತಿ, ಹೋಗ್ಬರ್ರಿ.
ಏನ್ಲೇ ಅಜ್ಜಿ, ನಾವರ ನಮ್ಮ ಮನ್ಯಾಗ ಒಂದು ವಾರೆ ಮಾಡಲ್ಲ, ನಮ್ಮ ಮಮ್ಮಿ ಏನು ಮಾಡಕ್ ಹಚ್ಚಲ್ಲ. ಇಲ್ಲಿ ಬಂದ್ರಿ ಏನ್ ಹಂಗ ನಮ್ಮನ್ನ ಹೊರೆ ಮಾಡಕ್ಕೆ ಇಟ್ಕೊಂಡ್ಬಿಡ್ತಾವ ಎಲ್ಲಾರ. ಹ್ಞೂ, ಇಲ್ಲಿ ಬಂದ್ವಿ ಅಂದ್ರೆ ಎಲ್ಲಾರ ಹೊರೆನ ಹೊರೆ ನೋಡು. ನಮಗರ ಮಾಡಂಗಲ್ಲ ಬಿಡಲ್ಲ. ನಮ್ಮೂರಾಗ ಇದ್ರ ಆರಾಮ್ ಸೂಟಿ ರೀಲ್ಸ್ ಮಾಡ್ಕೋತ ಮೊಬೈಲ್ ನೋಡ್ಕೋಂತ ಆರಾಮ್ ಇರ್ತಿದ್ವಿ. ಈಗ ಬೇಕು ನಮ್ಮವ್ವ ಸೂಟಿ ಕೊಡತ್ಲೆ ಅಲ್ಲಿ ಅಜ್ಜಿ ಮನೆಗೆ ಅಜ್ಜಿ ಮನೆಗೆ ಅಂತ ಕಳ್ಸ ಬಿಡ್ತಾ. ತಗೊಂಗೆ ದಡ ದಡ ನಾ ಕಸ ಹೊಡ್ತೇನೆ, ನೀನೆಲ್ಲ ಒರ್ಸು, ಬಾಳ ನೀರು ಹಾಕೋಣಂತ ದೀಪ ಹಚ್ಚ. ಯವ್ವ, ಸಾಕಾಗುತ್ತವ ಯವ್ವ ಕೆಲಸ ಮಾಡ್ರಾಗ. ಅಂದ್ರೆ ಕಸ ಹೊಡಿದಾತು, ನೀ ಇದನ್ನೆಲ್ಲ ಒರೆಸಿ ಕೈಕಂಬ ಕತ್ಕೊಂಡು, ನಾನು ಕೈಕಂಬ ಕತ್ಕೊಂಡು ದೀಪ ಹಚ್ತೇನೆ. ಹ್ಞೂ, ಆತು ತಗೋ, ಇದಕ್ಕೆ ನೆಲ ಆರಿಸ್ಬಿಡ್ತೇನೆ ನಾನು. ಅಲ್ಲಿ ಎಲ್ಲ ಕೆಲಸ ಮಾಡಿದ್ವಿ. ಈಗ ಮತ್ತೆ ಅಮ್ಮ ಬಂದು ಮತ್ತೆ ಏನಾರು ಕೆಲಸ ಹೇಳ್ತಾ ವಾವಲ್ವ. ನಾನು ಕೆಲಸ ಮಾಡೋಣ. ಇಲ್ಲ, ಅಮ್ಮ ಅವ್ವ ಅರ್ಜೆಂಟಾಗಿ ಊರಿಗೆ ಬಾ ಅಂದ್ಲು. ಅಲ್ಲೆಲ್ಲೇ ಮದುವೆ ಹೊಂಟ್ರಂತ ಫಂಕ್ಷನ್ಗೆ, ನಮ್ಮನ್ನು ಕರ್ಕೊಂಡು ಹೋಗ್ತಾರಂತ. ಊರಿಗೆ ಬರ್ರಿ ಎಟ್ಟತ್ತಿದ್ರಿ ವಸ್ತಿ ಬಸ್ಸಿಗೆ, ನಾ ಬೆಳಗ್ಗೆ ದೌಡ ಹೋಕ್ಕೇವಂತೆ ಫೋನ್ ಹಚ್ಚಾಳ ಅಂತ ಹೋಗ್ಬಿಡೋಣ ಸುಮ್ಮನೆ ಅಮ್ಮಗೆ ಹೇಳಿ. ಹ್ಞೂ, ಹಂಗೆ ಮಾಡೋಣ ನಡಿ. ಎಲ್ಲಾರಿಕಿ ಅಮ್ಮ ಸುಟಿ ಬರೀ ಈಕಿ ಮನ್ಯಾಗ ಕೆಲಸ ಮಾಡೋದು ಆಕತಿ ಎಲ್ಲಾರ. ಅಲ್ಲಾದ್ರೆ ನಮ್ಮ ಮನ್ಯಾಗ ಆದ್ರೆ ಆರಾಮ ನಮ್ಮವ್ವ ಮಾಡಿಕೊಟ್ಟಿದ್ದು ತಿಂದು ಮೊಬೈಲ್ ನೋಡ್ಕೋತ ರೀಲ್ಸ್ ಮಾಡ್ಕೊಂಡು ಕುಂತ್ಬಿಡ್ಬೋದು. ಇನ್ಯಾರ ಯಾರೇವ ಏನು ಮಾಡಕತ್ತೀರ ಚಿನ್ನಿ ಸೋನಿ? ಏನಿಲ್ಲಮ್ಮ, ನೀ ಏನ್ ಕೆಲಸ ಊಟ ಆಗೈತಿ, ಕುಂತಿದ್ದೆ ನೋಡು. ಹೌದಾ, ಚಲೋ ಆತ್ ಬಿಡ್ರಿ. ಹಂಗಿದ್ರೆ ಏನಾರ ತಿನ್ನಾಕ ಮಾಡ್ಕೊಡ್ತೇನೆ ನೋಡ್ರಿ. ಅಂದಂಗ ಯಮ್ಮ, ಈಗ ಅವು ಫೋನ್ ಹಚ್ಚಿದ್ಲು, ನಾಳೆ ಮದುವೆ ಹೊಂಟ್ರಂತ, ವಸ್ತಿ ಬಸ್ಸಿಗೆ ಅವರು ದೌಡ ಹೊಕ್ಕಾರಂತ. ಅದಕ್ಕೆ ನಮ್ಗೆ ಈಗ ಇಲ್ಲೇ ವಸ್ತಿ ಬಸ್ಸಿಗೆ ಬರ್ರಿ, ನಾಳೆ ಮುಂಜಾನೆ ದೌಡ ಹೊಕ್ಕೇವಿ, ಮತ್ತೆ ಹೋಗಂತ್ರಂತ ಯಾವಾಗ ಸುಟಿ ಅಂತ ಫೋನ್ ಹಚ್ಚಿದ್ಲು. ಹಂಗೆ ಹೋಗಿ ಬರ್ತೇವೆ ತಗೋ ಹಂಗಿದ್ರೆ ನಾವು. ಹೌದಾ, ಹಂಗಂದ್ಲ? ತಡಿ, ಫೋನ್ ಹಚ್ಚಿ ಕೇಳ್ತೇನೆ. ಏ ಇಲ್ ಬೇ ಅಮ್ಮ, ಹೇಳಿದ್ಲು ದೌಡ ಬರ್ರಿ ಅಂದಾಳ. ಮತ್ತೆ ಹೋಕೆ ತಗೋ, ವಸ್ತಿ ಬಸ್ ತಪ್ತೈತಿ. ನಾ ಹುಷಾರಾಗಿ ಹೋಕೆ ತಗೋ, ಅಲ್ಲಿ ಹೋಗಿನ ಫೋನ್ ಹಚ್ತಿ. ಆಕಿ ಯಾಕೆ ಮತ್ತೆ ಫೋನ್ ಹಚ್ಚಕ್ಕೆ ಹೋಗಿ? ಹೌದಾ, ಹಂಗೆ ಮಾಡ್ತೀರಾ? ಮತ್ತು ನಿಮ್ಮ ಅಜ್ಜ ಸಂತಿ ತರಕ್ಕೆ ಹೋಗಿದ್ದು ನೋಡು. ಬಂದು ಹಿಂಗೆ ಕೇಳಿದ್ರೆ ನಾ ಏನು ಹೇಳವ? ಬೈತಾನಿ, ನನ್ನ ಬೈತಾನ, ನಿಮ್ಮ ಅವನು ಬೈತಾನ. ನಾ ಮುಂಜಾನೆ ಹೋಗಂತ ಬಿಡ್ರಿ ಕಡಿತ. ಅವೆಲ್ಲ ಹುಡುಗ್ರನ್ನ ವಸ್ತಿ ಬಸ್ಸಿಗೆ ಕಳ್ಸಿದನ, ಅದ್ರಾಗ ಬರೀ ಕುಡುಕ್ರಿರ್ತಾರ ಅಂತ ಬೈತಾನ ನಿಮ್ಮ ಅಜ್ಜ. ಬ್ಯಾ ಬಿಡ್ಲೆ, ನಾ ಮುಂಜಾನೆ ಹೋಗಂತ್ರಂತ. ಏ ಇಲ್ಲಮ್ಮ, ನಾವು ಹುಷಾರಿಂತ್ರ ಹೋಗಿರ್ತೇವೆ ತಗೋ. ಏನು ಅರ್ಧ ತಾಸಿನ ದಾರಿ, ಹೋಗ್ಲಿ, ಫೋನ್ ಹಚ್ತೇನೆ ನಾವು. ಹೌದಾ, ಹೋಗ್ಬರ್ರಿ ಹಂಗಿದ್ರೆ, ಹುಷಾರು ನೋಡ್ರಿ. ಮುಂದಿನ ವಾರ ಜಾತ್ರೆ ಐತೆ ನಮ್ಮೂರಾಗ. ನೀನು ನಿಮ್ಮವ್ವ ಎಲ್ಲಾರು ಸೇರಿ, ನಿಮ್ಮಪ್ಪ ಎಲ್ಲಾರು ಸೇರಿ ಬರ್ರಿ ಹಂಗೆ, ತಪ್ಪಿಸ್ಬೇಡ್ರಿ. ಫೋನ್ ಹಚ್ತಾನೆ ನಾನು ನಿಮ್ಮವ್ವ. ಹ್ಞೂ, ಆತು ತಗೋರಿ ಮ್ಯಾಮ್, ಬರ್ತೆ ನಾವು, ಹೋಗಿ ಬರ್ತೇವೆ ತಗೋ. ಆತು ತಗೋ ಅಜ್ಜಿ, ನಾವು ಬರ್ತೇವೆ. ಹ್ಞೂ, ಹೋಗಿ ಬರುವ, ಹುಷಾರು ನೋಡ್ರಿ. ಬಾಲೆ ಹೋಗಂದೌಡು, ಮತ್ತಿಲ್ಲ ಮತ್ತೇನು ಒಂದು ಕೆಲಸ ಆಗ್ಬಿಡ್ತಾ. ನಡಿ ಹೋಗನ್, ನಡಿ ದೌಡು. ಒಂದು 4 ದಿನ ಹುಡುಗರು ಇರ್ತಾವು, ಹರೆ ಮಾಡ್ತಾವ, ನನ್ನ ಕೈಯಾನು ಆರಾಮ ಆಕ್ಕೇನ್ ಬಿಡು ಅಂದ್ರೆ ಇವು ಬಂದು ಹಂಗೆ ಹೋಗೇ ಬಿಟ್ಟು ನೋಡಿ ಎಲ್ಲಾರು. ಏವ ಮುದುಕ್ರಾಗಿಂದ ಯಾರೋ ಒಬ್ರು ಬೇಕು ಆಸರಕ್ಕೆ. ಆಯ್ತು ತಗೋರಿ ಫ್ರೆಂಡ್ಸ್, ನನಗೂ ಸಾಕಾಗೈತಿ, ನಾನು ಉಣ್ಮಕ್ಕಂತಾನೆ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗೈತೆ ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿರಿ, ಸಪೋರ್ಟ್ ಮಾಡಿರಿ ದಯವಿಟ್ಟು. ಧನ್ಯವಾದಗಳು.